ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದ bengaluru bulls Bengal Warriors ಸೋತ ನಂತರ ಮಣಿಂದರ್ ಸಿಂಗ್ ಅವರು ಮಾತಾಡಿದ್ದಾರೆ ಅಂತ ಹೇಳಬೇಕು. ಇವತ್ತಿನ ಮ್ಯಾಚ್ ಬಗ್ಗೆ ಏನಂತ ಮಾತಾಡಿದರೆ ಮಣಿಂದರ್ ಸಿಂಗ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನನ್ನ bengaluru bulls ಗೆಲ್ಲೋ ಪಂದ್ಯ ಸೋತರು ಅಂದ್ರೆ ತಪ್ಪಾಗ ಅಂತ ಹೇಳ್ಬೇಕು. bengaluru bulls ಡಿಸೈಡ್ ಮಾಡ್ಕೊಂಡಿದ್ದಾರೆ ಈ ವರ್ಷ ನಾವು ಸೋಲೋ ಮ್ಯಾಚ್ಗಳನ್ನ ಗೆಲ್ತೀವಿ, ಗೆಲ್ಲೋ ಮ್ಯಾಚ್ಗಳನ್ನ ಸೋಲ್ತೀವಿ ಅಂತ ಡಿಸೈಡ್ ಮಾಡ್ಕೊಂಡಿರಂಗೆ ಅವ್ರೆ ಅಂತ ಹೇಳ್ತೀನಿ. ಯಾಕಂದ್ರೆ ಲಾಸ್ಟ್ ಮ್ಯಾಚು ಪಟ್ನಾ ವಿರುದ್ಧ ಸೋಲೋ ಮ್ಯಾಚು ಅಂತ ಹೇಳ್ಬೇಕು. ಲಾಸ್ಟ್ ಮಿನಿಟ್ ತನಕ ಯಾರು ಗೆಲ್ತಾರೆ ಅಂತ ಗೊತ್ತಾಯ್ತಿಲ್ಲ, ಅಷ್ಟೊಂದು ಲೀಡ್ ಇತ್ತು ಅಂತ ಹೇಳ್ಬೇಕು. ಕಮ್ ಬ್ಯಾಕ್ ಮಾಡ್ಕೊಂಡು ಗೆದ್ರು ಅಂತ ಹೇಳ್ಬೇಕು. ಆದರೆ ಇವತ್ತಿನ ಪಂದ್ಯ ಎಕ್ಸ್ಟ್ರಾ ಸ್ಕೋರ್ ಕೇಳ್ತಿಲ್ಲ, ಡಿಫೆಂಡಿಂಗು ಫೇಲ್ಯೂರ್ ಕೇಳ್ತೀಯ, ಭರತ್ ಅವ್ರಿಗೆ ಯಾರು ಸಪೋರ್ಟ್ ಕೊಡಿಲ್ಲ ಗುರು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ಅದು ಡೌಟ್ ಇಲ್ಲ, ಭರತ್ ಚೆನ್ನಾಗಿ ಆಟ ಆಡಿದ್ರು ಗುರು. ನೀವೇಂದ್ರೆ ಕಳ್ಸ ಕಮೆಂಟ್ ಮಾಡಿ ಗುರು, ಚೆನ್ನಾಗಿ ಆಟ ಆಡ್ರು ಭರತ್ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ಮಣಿಂದರ್ ಸಿಂಗ್ ಅವರು ಕೂಡ ಇದ್ರ ಬಗ್ಗೆನೇ ಅವರು ಕೂಡ ಹೇಳಿದ್ರು ಅಂತ ಹೇಳ್ಬೇಕು. ಏನಾದ್ರು ಹೇಳಪ್ಪ ಅಂತಂದ್ರೆ ನಮಗೆ bengaluru bulls ಕಂಡ ತಂಡ ಕಂಡ್ರೆ ಸ್ವಲ್ಪ ಭಯ ಇತ್ತು ಅಂತ ಹೇಳ್ಬೇಕು. ಯಾಕಂತಂದ್ರೆ ಕಮ್ ಬ್ಯಾಕ್ ಮಾಡ್ಕೊಂಡು ಗೆದ್ದಿದ್ದಾರೆ ಎಲ್ಲ ಮ್ಯಾಚ್ಗಳು ಅಂತ ಹೇಳ್ಬೇಕು. ನಮಗೆ ಲಾಸ್ಟು ಟೂ ಮಿನಿಟ್ಸ್ ಹಾಕೊಂಡು ಕೂಡ ಭಯ ಇತ್ತು ಅಂತ ಹೇಳ್ಬೇಕು. ಯಾವಾಗ ಗೇಮ್ ಚೇಂಜ್ ಆಗುತ್ತೆ ಅಂತ ಗೊತ್ತಾಗುತ್ತಿಲ್ಲ. ಆ ರೀತಿ ಆಡೋರು bengaluru bulls ಅಂತ ಹೇಳ್ಬೇಕು. ನಮಗೆ ಭಯ bengaluru bulls ಕಂಡ್ರೆ ಭಯ ಇತ್ತು ಅಂತ ಹೇಳ್ಬೇಕು. ಲಾಸ್ಟ್ ನಾವು ಲಾಸ್ಟ್ ರೇಟ್ ತಗೊಂಡು ಕೂಡ ಭಯ ಇತ್ತು ಅಂತ ಹೇಳ್ಬೇಕು. ಆ ರೀತಿ ಭಯ ಹುಟ್ಟಿಸಿದ್ರೆ bengaluru bulls ಅಂತ ಹೇಳ್ತೀನಿ ಗುರು. ಇನ್ನು bengaluru bulls ತಂಡಕ್ಕೆ ಭರತ್ ಅವ್ರಿಗೆ ಸಪೋರ್ಟ್ ಕೊಟ್ಟಿದ್ದಾರೆ ಯಾರು, ಅವರು ಕೂಡ ಚೆನ್ನಾಗಿ ಗೆಲ್ಲರು, ಅವರು ಚೆನ್ನಾಗಿ ಆಟ ಆಡಿದ್ರು. ಮತ್ತು ಫೇಲ್ಯೂರ್ ಟ್ಯಾಕಲ್ಗಳು ಸುಮಾರು ಆದ ಎಕ್ಸ್ಟ್ರಾಸ್ಗಳಿಂದ ನಾವು ಗೆದ್ದು ಅಂತ ಹೇಳ್ತೀನಿ. ಅವ್ರು ಡಿಫೆಂಡಿಂಗ್ ಯಾರು ಮೊದ್ಲಂಗೆ ಆಡಿತು ಅಂದ್ರೆ ನಮ್ಮ ನಾವಂತ ಆಡೋಕ್ಕಾಯ್ತು, ನಾವು ಗೆಲ್ ಗೆಲ್ಲೋ ಡೌಟೆ ಅಂತ ಹೇಳ್ತೀನಿ ಅಂತ ಮಣಿಂದರ್ ಸಿಂಗ್ ಹೇಳ್ರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನೀವೇ ಕಳ್ಸೋ ಕಮೆಂಟ್ ಮಾಡಿ ಗುರು. ಇದರಿಂದಾಗಿ ನಮ್ಮ bengaluru bulls ಸೋತರ ಕಾರಣದಿಂದಾಗಿ ಒಂದು ದೊಡ್ಡ ನಷ್ಟ ಆಗಿದೆ. ಏನಂತಪ್ಪ ಅಂತಾರೆ, ಪಾಯಿಂಟ್ಸ್ ಟೇಬಲ್ ಹತ್ತನೇ ಸ್ಥಾನಕ್ಕೆ ಬಂದಿದ್ದಾರೆ ಅಂತ ಹೇಳ್ಬೇಕು. ಮೊದಲು ಏಳರಲ್ಲಿದ್ದರು, ಎಂಟಕ್ಕೆ ಬಂದರು, ಈಗ ಒಂಬತ್ತನೇ ಸ್ಥಾನಕ್ಕೆ ಹತ್ತನೇ ಒಂಬತ್ತನೇ ಸ್ಥಾನದಲ್ಲಿ ಇದ್ದಾರೆ ನಮ್ಮ bengaluru bulls ಅಂತ ಹೇಳ್ತೀನಿ ಗುರು. ನೀವೇ ಕಳ್ಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟೊಡೆ, ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.